High protein green gram dosa ಹೇಗೆ ಮಾಡೋದಂತ ಇವತ್ತು ತೋರಿಸ್ತೀನಿ. ಪಚ್ಚೆಸರು ಅಂತ ಹೇಳ್ತೀವಲ್ಲ, ಅದನ್ನು ಯೂಸ್ ಮಾಡಿ ಮಾಡುವಂಥ ರೆಸಿಪಿ. ಇಲ್ಲಿ ನಾನು ಫಿಲ್ಲಿಂಗಿಗೆ ಸ್ವಲ್ಪ ಈ ನೀರುಳ್ಳಿಯನ್ನು ಕಟ್ ಮಾಡಿ ಹಾಕಿದ್ದೀನಿ, ಟೊಮೆಟೊ ಕಾಲು ಕಟ್ ಮಾಡಿ ಹಾಕಿದ್ದೀನಿ, ಕ್ಯಾಪ್ಸಿಕಮ್ ಕಾಲು ಕಟ್ ಮಾಡಿ ಹಾಕಿದ್ದೀನಿ, ಆಮೇಲೆ ಪನ್ನೀರು 100 ಗ್ರಾಮನ್ನು ಕಟ್ ಮಾಡಿ ಹಾಕಿದ್ದೀನಿ, ಗ್ರೀನ್ ಚಿಲ್ಲಿ ಒಂದು 4ರಿಂದ 5 ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಹಾಕೊಳ್ಳಿ. ಆಮೇಲೆ ತುರಿದಿರುವ ಕ್ಯಾರೆಟನ್ನು ಹಾಕ್ಕೊಂಡು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು, ಆಮೇಲೆ ಪೆಪ್ಪರ್ ಪೌಡರ್ ಒಂದು ಕಾಲು ಟೀ ಸ್ಪೂನ್ನಷ್ಟು, ಚಿಲ್ಲಿ ಫ್ಲೇಕ್ಸ್ ಒಂದು ಕಾಲು ಟೀ ಸ್ಪೂನ್ನಷ್ಟು, ಆಮೇಲೆ ಕಾಲು ಟೀ ಸ್ಪೂನ್ ಆರಿಗ್ಯಾನೋವನ್ನು ಹಾಕಿದ್ದೀನಿ. ನೀವು ಪಿಜ್ಜಾಗೆ ಯೂಸ್ ಮಾಡ್ತೀರಲ್ಲ ಚಿಲ್ಲಿ ಫ್ಲೇಕ್ಸ್ ಆರಿಗ್ಯಾನೋ, ಅದನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನಿಮಗೆ ಖಾರ ಜಾಸ್ತಿ ಬೇಕಂದರೆ ಹಸಿಮೆಣಸಿನ್ಕಾಯಿ ಜಾಸ್ತಿ ಹಾಕ್ಕೊಳ್ಳಿ. ಉಪ್ಪು ಎಲ್ಲ ಕರೆಕ್ಟ್ ಆಗಿದೆಯಾ ಅಂತ ನೋಡಿಕೊಂಡು ಈ ಫಿಲ್ಲಿಂಗನ್ನು ಸೈಡಲ್ಲಿ ಇಟ್ಕೊಳ್ಳಿ. ಈಗ ನಾನು ಈ ಸ್ಪ್ರೌಟ್ಸನ್ನು ಗ್ರೀನ್ ಗ್ರಾಮ್ 1 ಕಪ್ ತಗೊಂಡಿದ್ದೀನಿ. ಇದನ್ನು ನಾನು ನೆನೆಸಿಟ್ಬಿಟ್ಟು ಇದು ಸ್ಪ್ರೌಟ್ಸ್ ಆಗಲಿಕ್ಕೆ ಹಾಗೆ ಬಿಟ್ಟಿದ್ದೆ. ಅದನ್ನು ಹಾಕಿ 1 ಕಪ್ಪಿನಷ್ಟು ಪಾಲಕನ್ನು ಹಾಕೊಳ್ಳಿ. ಆಮೇಲೆ ಅರ್ಧ ಇಂಚಿನಷ್ಟು ಶುಂಠಿ, ಎರಡು ಎರಡು ಬೆಳ್ಳುಳ್ಳಿ. ಇದು ಬೆಳ್ಳುಳ್ಳಿ ನಿಮ್ಗೆ ಇಷ್ಟ ಇಲ್ಲ ಅಂದರೆ ಇದನ್ನು ಸ್ಕಿಪ್ ಮಾಡ್ಬೋದು. ಆಮೇಲೆ 2 ಟೇಬಲ್ ಸ್ಪೂನ್ನಷ್ಟು ಕಡಲೆ ಹಿಟ್ಟನ್ನು ಹಾಕ್ಕೊಂಡಿದ್ದೀನಿ. ಅಂದರೆ ಬೇಸನ್ ಫ್ಲೋರ್ ಅಂತ ಹೇಳ್ತೀವಲ್ಲ, ಅದನ್ನು ಹಾಕ್ಕೊಂಡು 1 ಟೇಬಲ್ ಸ್ಪೂನ್ ಅಕ್ಕಿ ಹಿಟ್ಟನ್ನು ಹಾಕ್ಕೋಬೇಕು. ಆಮೇಲೆ ಜೀರಿಗೆ ಒಂದು ಕಾಲು ಟೀ ಸ್ಪೂನ್, ಹಿಂಗು ಒಂದು ಕಾಲು ಟೀ ಸ್ಪೂನ್ ಹಾಕೊಳ್ಳಿ. ಅಕ್ಕಿ ಹಿಟ್ಟು ಹಾಕೋದ್ರಿಂದ ಸ್ವಲ್ಪ ಕ್ರಿಸ್ಪಿಯಾಗಿ ಬರುತ್ತೆ, ಹಾಗಾಗಿ ಅಕ್ಕಿ ಹಿಟ್ಟು ಹಾಕ್ಕೊಂಡು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಂಡು ಚೆನ್ನಾಗಿ ನೀರ್ ಜೊತೆ ಗ್ರೈಂಡ್ ಮಾಡ್ಕೋಬೇಕು. ಸ್ವಲ್ಪ ಸ್ವಲ್ಪನೇ ನೀರು ಹಾಕಿ ಗ್ರೈಂಡ್ ಮಾಡ್ಕೊಳ್ಳಿ, ಜಾಸ್ತಿ ನೀರು ಹಾಕೊಳ್ಳಿಕ್ಕೆ ಹೋಗ್ಬೇಡಿ. ನೋಡಿ, ಈ ಥರ ಕನ್ಸಿಸ್ಟೆನ್ಸಿ ಇರಬೇಕು ನಿಮ್ಮದು ಹಿಟ್ಟು. ಇದನ್ನ ಈಗ ನಾನು ಒಂದು ಬೌಲಿಗೆ ಹಾಕೊಳ್ತಾ ಇದ್ದೀನಿ. ಈ ಮೆಜರ್ಮೆಂಟ್ಗೆ ನಾನೊಂದು 3 ದೋಸೆ ಮಾಡ್ಕೋಬೋದು. ನಿಮಗೆ ಜಾಸ್ತಿ ಬೇಕಂದ್ರೆ ನೀವು 2 ಕಪ್ಪಿನಷ್ಟು Moong dal ಅಂದ್ರೆ ಗ್ರೀನ್ ಗ್ರಾಮ್ ಹಾಕಿ 2 ಕಪ್ಪಿನಷ್ಟು ಪಾಲಕನ್ನು ಹಾಕೊಂಡು ಕೂಡ ಮಾಡ್ಬೋದು. ಇಲ್ಲ ಪಾಲಕ್ ಸ್ವಲ್ಪ ಕಮ್ಮಿ ಹಾಕ್ತೀನಿ ಅಂದ್ರೆ ಆ ಥರ ಕೂಡ ಹಾಕೊಂಡು ಮಾಡ್ಬೋದು. ಆದರೆ ಅಕ್ಕಿ ಹಿಟ್ಟು ಹಾಕೊಳ್ಳಿ, ಇಲ್ಲಾಂದ್ರೆ ನಿಮಗೆ ದೋಸೆ ಮಾಡಲಿಕ್ಕೆ ಸರಿ ಅನ್ಸಲ್ಲ, ಅಷ್ಟು ಕನ್ಸಿಸ್ಟೆನ್ಸಿ ಬರಲ್ಲ. ಈಗ ನಾನು ತವಾವನ್ನ ಚೆನ್ನಾಗಿ ಕಾಯಿಸ್ಬಿಟ್ಟು ಈಗ ನೀವು ಹಿಟ್ಟನ್ನ ಹಾಕೋಬೇಕು ಈ ತರ ಲೋ ಫ್ಲೇಮಲ್ಲಿ. ಆಮೇಲೆ ನಾವು ಫಿಲ್ಲಿಂಗನ್ನು ಮಾಡ್ಕೊಂಡಿದ್ದೇವಲ್ಲ, ಅದನ್ನ ಹಾಕೊಂಡು ಈ ತರ ಪ್ರೆಸ್ ಮಾಡ್ಕೊಳ್ಳಿ. ಈ ತರ ಪ್ರೆಸ್ ಮಾಡಿ ಮೇಲಿಂದ ಸ್ವಲ್ಪ ಚೀಸನ್ನು ಹಾಕೊಳ್ಳಿ, ಸ್ವಲ್ಪ ತುಪ್ಪವನ್ನು ಮೇಲಿಂದ ಹಾಕೊಳ್ಳಿ. ಚೀಸು ತುಪ್ಪ ಎಲ್ಲ ನಿಮ್ಗೆ ಬೇಕಿದ್ರೆ ಹಾಕೊಳ್ಳಿ, ಇಲ್ಲ ಅದು ಇಷ್ಟ ಇಲ್ಲ ಅಂದ್ರೆ ನೀವು ಅದನ್ನ ಸ್ಕಿಪ್ ಮಾಡ್ಕೋಬೋದು. ಬಟ್ ಚೀಸ್ ಹಾಕೋದ್ರಿಂದ ಟೇಸ್ಟ್ ತುಂಬಾನೇ ಚೆನ್ನಾಗಿರುತ್ತೆ, ಮಕ್ಕಳು ತುಂಬಾನೇ ಇಷ್ಟಪಡ್ತಾರೆ. ಸೊ ಈ ತರ ಒಮ್ಮೆ ಟ್ರೈ ಮಾಡಿ ನೋಡಿ, ತುಂಬಾನೇ ಚೆನ್ನಾಗಿರುತ್ತೆ, ಕ್ರಿಸ್ಪಿಯಾಗಿರುತ್ತೆ ಸೈಡ್ಸ್ ಎಲ್ಲ. ಆಮೇಲೆ ಫಿಲ್ಲಿಂಗ್ ಇರೋದ್ರಿಂದ ನಿಮ್ಗೆ ದೋಸೆ ತಿನ್ನೋದ್ರಲ್ಲಿ ತುಂಬಾನೇ ರುಚಿ ಅಂತ ಅನ್ಸುತ್ತೆ. ಸೊ ಈಗ ನಾನು ಕಾಸ್ಟ್ ಐರನ್ ತವಾದಲ್ಲೂ ಮಾಡಿ ತೋರಿಸ್ತಾ ಇದ್ದೀನಿ. ಇದ್ರಲ್ಲಿ ಏನಂದ್ರೆ ಸ್ವಲ್ಪ ನೀರನ್ನ ಸ್ಪ್ರಿಂಕಲ್ ಮಾಡಬೇಕು, ಯಾಕಂದ್ರೆ ತವಾ ಸ್ವಲ್ಪ ತಣ್ಣಗಾಗ್ಲಿಕ್ಕೆ ಆದ್ಮೇಲೆನೆ ನೀವು ಈ ತರ ಹಿಟ್ಟು ಹಾಕೊಂಡ್ರೆ ತುಂಬಾನೇ ಕ್ರಿಸ್ಪಿಯಾಗಿರುವಂತ ದೋಸೆ ರೆಡಿ ಆಗುತ್ತೆ. ಇದನ್ನು ಒಮ್ಮೆ ಟ್ರೈ ಮಾಡಿ ನೋಡಿ. ಬ್ರೇಕ್ಫಾಸ್ಟಿಗಾಗಲಿ ಇಲ್ಲ ಈವ್ನಿಂಗ್ ಸ್ನ್ಯಾಕಿಗಾಗಲಿ ಟೊಮೆಟೊ ಸಾಸ್ ಜೊತೆ ಇಲ್ಲ ಚಟ್ನಿ ಜೊತೆ ಇದನ್ನು ಸರ್ವ್ ಮಾಡ್ಕೋಬೋದು. ತುಂಬಾ high ಪ್ರೋಟೀನ್ ಆಗಿರುವಂಥ ದೋಸೆ ರೆಸಿಪಿ ಇದು. ನಿಮಗೆ ಈ ರೆಸಿಪಿ ಇಷ್ಟ ಆದರೆ ದಯವಿಟ್ಟು ವಿಡಿಯೋನ ಲೈಕ್ ಮಾಡ್ಲಿಕ್ಕೆ ಮರಿಬೇಡಿ. ಆಮೇಲೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. Thank you.